ಭಾರತ ರಕ್ಷಣಾ ವಲಯದಲ್ಲಿ ಮಹಾನ್ ಸಾಧನೆಯನ್ನ ಮಾಡ್ತಾ ಇದೆ. America ಭಾರತಕ್ಕೆ ಫೈಟರ್ ಜೆಟ್ ಒಂದರ ತಂತ್ರಜ್ಞಾನ ಹಂಚಿಕೊಳ್ಳುವುದಕ್ಕೆ ಮುಂದಾಗಿದೆ. ಅದ್ಯಾವುದು? ಬನ್ನಿ ವರದಿಯನ್ನು ನೋಡಿ.
LCA Mark 1A ಯುದ್ಧ ವಿಮಾನ ತಂತ್ರಜ್ಞಾನ ಹಂಚಿಕೆ. ಇತ್ತೀಚಿನ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಆಪರೇಷನ್ ಸಿಂಧೂರ ಸೇನಾ ಸಂಘರ್ಷದ ನಂತರ ಭಾರತ ರಕ್ಷಣಾ ವಲಯಕ್ಕೆ ಮತ್ತಷ್ಟು ಹೆಚ್ಚಿನ ಆದ್ಯತೆ ನೀಡಿದೆ. ಅಗತ್ಯ ಸೇನಾ ಉಪಕರಣಗಳನ್ನು ಸ್ವದೇಶವಾಗಿ ಅಭಿವೃದ್ಧಿಪಡಿಸುವುದರ ಜೊತೆಗೆ ವಿದೇಶದಿಂದಲೂ ಖರೀದಿ ಮಾಡುತ್ತಿದೆ. LCA Mark 1A ಯುದ್ಧ ವಿಮಾನ ಕಾರ್ಯಕ್ರಮಕ್ಕಾಗಿ ಭಾರತವು ಅಮೆರಿಕಾದಿಂದ ಎರಡನೇ GE-404 engine ಅನ್ನ ಪಡೆದುಕೊಂಡಿದೆ. ಈ ಮೂಲಕ ತೇಜಸ್ MK-1A ತಯಾರಿಸಲು ಭಾರತಕ್ಕೆ ಅನುಕೂಲವಾಗಲಿದೆ. ಸದ್ಯ ಈ ಇಂಜಿನ್ HALಗೆ ಸ್ಥಳಾಂತರವಾಗುತ್ತಿದ್ದು, ವರ್ಷದ ಅಂತ್ಯದ ವೇಳೆಗೆ 12 GE-404 ಎಂಜಿನ್ಗಳನ್ನ ಪಡೆಯುವ ನಿರೀಕ್ಷೆ ಇದೆ. LCA Tejas mark ವಿಶೇಷ ಏನು? ಅಮೆರಿಕದಿಂದ ಭಾರತಕ್ಕೆ ಎರಡನೇ GE-404 engine ಹಸ್ತಾಂತರ ಮಾಡಲಾಗಿದೆ. ಈ ಎಂಜಿನ್ಗಳನ್ನ LCA Mark 1A fighter ಜೆಟ್ಗಳಲ್ಲಿ ಅಳವಡಿಸಲಾಗುವುದು. LCA Tejas Mark 1A ಒಂದು ಮುಂದುವರಿದ ಯುದ್ಧ ವಿಮಾನ. HAL ಅಭಿವೃದ್ಧಿಪಡಿಸಲಾದ ಈ ಫೈಟರ್ ಜೆಟ್ಗೆ ಅಮೆರಿಕದ ಎಂಜಿನ್ ಫಿಕ್ಸ್ ಮಾಡಲಾಗುವುದು. ಆಧುನಿಕ ಏವಿಯಾನಿಕ್ಸ್, AESA radar ಮತ್ತು ಭಾರತೀಯ ವಾಯುಪಡೆಗೆ ಸುಧಾರಿತ ಯುದ್ಧ ಸಾಮರ್ಥ್ಯಗಳನ್ನ ಈ ವಿಮಾನ ಹೊಂದಿದೆ. ಭಾರತೀಯ ವಾಯುಪಡೆ ಅಂದ್ರೆ IAF 83 LCA Mark 1A fighter ಜೆಟ್ಗಳಿಗೆ ಆರ್ಡರ್ಗಳನ್ನ ನೀಡಿದೆ. ವರದಿಯ ಪ್ರಕಾರ ಭಾರತ ತೇಜಸ್ ಮಾರ್ಕ್ 1A ಯುದ್ಧ ವಿಮಾನಗಳಿಗೆ GE F404 IN20 ಎಂಜಿನ್ಗಳ ಪೂರೈಕೆ ಮತ್ತೆ ಪ್ರಾರಂಭವಾಗಿದೆ. ಮಾರ್ಚ್ 2026ರಿಂದ GE ಪ್ರತಿ ತಿಂಗಳು 2 ಇಂಜಿನ್ಗಳನ್ನ ಕಳಿಸಬಹುದು. ಭಾರತವು 2021ರಲ್ಲಿ ಜನರಲ್ ಎಲೆಕ್ಟ್ರಿಕ್ ಜೊತೆಗೆ $761 ಮಿಲಿಯನ್ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಇದರ ಅಡಿಯಲ್ಲಿ ಯುದ್ಧ ವಿಮಾನಗಳಿಗೆ ಎಂಜಿನ್ಗಳನ್ನ ಖರೀದಿಸಲಾಗುತ್ತದೆ. Bureau report, Republic Kannada.
ಕೇರಳದ ತಿರುವನಂತಪುರ ಏರ್ಪೋರ್ಟ್ ಅಲ್ಲಿ ಬ್ರಿಟನ್ F-35 fighter jet ಒಂದು ತಿಂಗಳಿಂದ ನಿಂತಲ್ಲೇ ನಿಂತಿದೆ. 25 ತಜ್ಞರ ತಂಡದಿಂದ ವಿಮಾನ ದುರಸ್ತಿಗೆ ಯತ್ನಿಸಿದ್ರೂ ಕೂಡ ಸಾಧ್ಯವಾಗದ ಹಿನ್ನೆಲೆ ತಿರುವನಂತಪುರದಲ್ಲೇ ಫೈಟರ್ ಜೆಟ್ ಬಿಟ್ಟು ಹೋಗಿದ್ದಾರೆ.
ಭಾರತ ರಕ್ಷಣಾ ವಲಯದಲ್ಲಿ ಮಹಾನ್ ಸಾಧನೆಯನ್ನ ಮಾಡ್ತಾ ಇದೆ. America ಭಾರತಕ್ಕೆ ಫೈಟರ್ ಜೆಟ್ ಒಂದರ ತಂತ್ರಜ್ಞಾನ ಹಂಚಿಕೊಳ್ಳುವುದಕ್ಕೆ ಮುಂದಾಗಿದೆ. ಅದ್ಯಾವುದು? ಬನ್ನಿ ವರದಿಯನ್ನು ನೋಡೋಣ.
LCA Mark 1A ಯುದ್ಧ ವಿಮಾನ ತಂತ್ರಜ್ಞಾನ ಹಂಚಿಕೆ. ಇತ್ತೀಚಿನ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಆಪರೇಷನ್ ಸಿಂಧೂರ ಸೇನಾ ಸಂಘರ್ಷದ ನಂತರ ಭಾರತ ರಕ್ಷಣಾ ವಲಯಕ್ಕೆ ಮತ್ತಷ್ಟು ಹೆಚ್ಚಿನ ಆದ್ಯತೆ ನೀಡಿದೆ. ಅಗತ್ಯ ಸೇನಾ ಉಪಕರಣಗಳನ್ನು ಸ್ವದೇಶವಾಗಿ ಅಭಿವೃದ್ಧಿಪಡಿಸುವುದರ ಜೊತೆಗೆ ವಿದೇಶದಿಂದಲೂ ಖರೀದಿ ಮಾಡುತ್ತಿದೆ. LCA Mark 1A ಯುದ್ಧ ವಿಮಾನ ಕಾರ್ಯಕ್ರಮಕ್ಕಾಗಿ ಭಾರತವು ಅಮೆರಿಕಾದಿಂದ ಎರಡನೇ GE-404 engine ಅನ್ನ ಪಡೆದುಕೊಂಡಿದೆ. ಈ ಮೂಲಕ Tejas MK-1A ತಯಾರಿಸಲು ಭಾರತಕ್ಕೆ ಅನುಕೂಲವಾಗಲಿದೆ. ಸದ್ಯ ಈ ಇಂಜಿನ್ HALಗೆ ಸ್ಥಳಾಂತರವಾಗುತ್ತಿದ್ದು, ವರ್ಷದ ಅಂತ್ಯದ ವೇಳೆಗೆ 12 GE-404 ಎಂಜಿನ್ಗಳನ್ನ ಪಡೆಯುವ ನಿರೀಕ್ಷೆ ಇದೆ. LCA Tejas mark ವಿಶೇಷ ಏನು? ಅಮೆರಿಕದಿಂದ ಭಾರತಕ್ಕೆ ಎರಡನೇ GE-404 engine ಹಸ್ತಾಂತರ ಮಾಡಲಾಗಿದೆ. ಈ ಎಂಜಿನ್ಗಳನ್ನ LCA Mark 1A fighter ಜೆಟ್ಗಳಲ್ಲಿ ಅಳವಡಿಸಲಾಗುವುದು. LCA Tejas Mark 1A ಒಂದು ಮುಂದುವರಿದ ಯುದ್ಧ ವಿಮಾನ. HAL ಅಭಿವೃದ್ಧಿಪಡಿಸಲಾದ ಈ ಫೈಟರ್ ಜೆಟ್ಗೆ ಅಮೆರಿಕದ ಎಂಜಿನ್ ಫಿಕ್ಸ್ ಮಾಡಲಾಗುವುದು. ಆಧುನಿಕ ಏವಿಯಾನಿಕ್ಸ್, AESA radar ಮತ್ತು ಭಾರತೀಯ ವಾಯುಪಡೆಗೆ ಸುಧಾರಿತ ಯುದ್ಧ ಸಾಮರ್ಥ್ಯಗಳನ್ನ ಈ ವಿಮಾನ ಹೊಂದಿದೆ. ಭಾರತೀಯ ವಾಯುಪಡೆ ಅಂದ್ರೆ IAF 83 LCA Mark 1A fighter ಜೆಟ್ಗಳಿಗೆ ಆರ್ಡರ್ಗಳನ್ನ ನೀಡಿದೆ. ವರದಿಯ ಪ್ರಕಾರ ಭಾರತ ತೇಜಸ್ ಮಾರ್ಕ್ 1A ಯುದ್ಧ ವಿಮಾನಗಳಿಗೆ GE F404 IN20 ಎಂಜಿನ್ಗಳ ಪೂರೈಕೆ ಮತ್ತೆ ಪ್ರಾರಂಭವಾಗಿದೆ. ಮಾರ್ಚ್ 2026ರಿಂದ GE ಪ್ರತಿ ತಿಂಗಳು 2 ಇಂಜಿನ್ಗಳನ್ನ ಕಳಿಸಬಹುದು. ಭಾರತವು 2021ರಲ್ಲಿ ಜನರಲ್ ಎಲೆಕ್ಟ್ರಿಕ್ ಜೊತೆಗೆ $761 ಮಿಲಿಯನ್ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಇದರ ಅಡಿಯಲ್ಲಿ ಯುದ್ಧ ವಿಮಾನಗಳಿಗೆ ಎಂಜಿನ್ಗಳನ್ನ ಖರೀದಿಸಲಾಗುತ್ತದೆ. Bureau report, Republic Kannada.
ಕೇರಳದ ತಿರುವನಂತಪುರ ಏರ್ಪೋರ್ಟ್ ಅಲ್ಲಿ ಬ್ರಿಟನ್ F-35 fighter jet ಒಂದು ತಿಂಗಳಿಂದ ನಿಂತಲ್ಲೇ ನಿಂತಿದೆ. 25 ತಜ್ಞರ ತಂಡದಿಂದ ವಿಮಾನ ದುರಸ್ತಿಗೆ ಯತ್ನಿಸಿದ್ರೂ ಕೂಡ ಸಾಧ್ಯವಾಗದ ಹಿನ್ನೆಲೆ ತಿರುವನಂತಪುರದಲ್ಲಿ ಫೈಟರ್ ಜೆಟ್ ಬಿಟ್ಟು ಹೋಗಿದ್ದಾರೆ.
ಭಾರತ ರಕ್ಷಣಾ ವಲಯದಲ್ಲಿ ಮಹಾನ್ ಸಾಧನೆಯನ್ನ ಮಾಡ್ತಾ ಇದೆ. America ಭಾರತಕ್ಕೆ ಫೈಟರ್ ಜೆಟ್ ಒಂದರ ತಂತ್ರಜ್ಞಾನ ಹಂಚಿಕೊಳ್ಳುವುದಕ್ಕೆ ಮುಂದಾಗಿದೆ. ಅದ್ಯಾವುದು? ಬನ್ನಿ ವರದಿಯನ್ನು ನೋಡಿ.
LCA Mark 1A ಯುದ್ಧ ವಿಮಾನ ತಂತ್ರಜ್ಞಾನ ಹಂಚಿಕೆ. ಇತ್ತೀಚಿನ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಆಪರೇಷನ್ ಸಿಂಧೂರ ಸೇನಾ ಸಂಘರ್ಷದ ನಂತರ ಭಾರತ ರಕ್ಷಣಾ ವಲಯಕ್ಕೆ ಮತ್ತಷ್ಟು ಹೆಚ್ಚಿನ ಆದ್ಯತೆ ನೀಡಿದೆ. ಅಗತ್ಯ ಸೇನಾ ಉಪಕರಣಗಳನ್ನು ಸ್ವದೇಶವಾಗಿ ಅಭಿವೃದ್ಧಿಪಡಿಸುವುದರ ಜೊತೆಗೆ ವಿದೇಶದಿಂದಲೂ ಖರೀದಿ ಮಾಡುತ್ತಿದೆ. LCA Mark 1A ಯುದ್ಧ ವಿಮಾನ ಕಾರ್ಯಕ್ರಮಕ್ಕಾಗಿ ಭಾರತವು ಅಮೆರಿಕಾದಿಂದ ಎರಡನೇ GE-404 engine ಅನ್ನ ಪಡೆದುಕೊಂಡಿದೆ. ಈ ಮೂಲಕ ತೇಜಸ್ MK-1A ತಯಾರಿಸಲು ಭಾರತಕ್ಕೆ ಅನುಕೂಲವಾಗಲಿದೆ. ಸದ್ಯ ಈ ಇಂಜಿನ್ HALಗೆ ಸ್ಥಳಾಂತರವಾಗುತ್ತಿದ್ದು, ವರ್ಷದ ಅಂತ್ಯದ ವೇಳೆಗೆ 12 GE-404 ಎಂಜಿನ್ಗಳನ್ನ ಪಡೆಯುವ ನಿರೀಕ್ಷೆ ಇದೆ. LCA Tejas mark ವಿಶೇಷ ಏನು? ಅಮೆರಿಕದಿಂದ ಭಾರತಕ್ಕೆ ಎರಡನೇ GE-404 engine ಹಸ್ತಾಂತರ ಮಾಡಲಾಗಿದೆ. ಈ ಎಂಜಿನ್ಗಳನ್ನ LCA Mark 1A fighter ಜೆಟ್ಗಳಲ್ಲಿ ಅಳವಡಿಸಲಾಗುವುದು. LCA Tejas Mark 1A ಒಂದು ಮುಂದುವರಿದ ಯುದ್ಧ ವಿಮಾನ. HAL ಅಭಿವೃದ್ಧಿಪಡಿಸಲಾದ ಈ ಫೈಟರ್ ಜೆಟ್ಗೆ ಅಮೆರಿಕಾದ ಎಂಜಿನ್ ಫಿಕ್ಸ್ ಮಾಡಲಾಗುವುದು. ಆಧುನಿಕ ಏವಿಯಾನಿಕ್ಸ್, AESA radar ಮತ್ತು ಭಾರತೀಯ ವಾಯುಪಡೆಗೆ ಸುಧಾರಿತ ಯುದ್ಧ ಸಾಮರ್ಥ್ಯಗಳನ್ನ ಈ ವಿಮಾನ ಹೊಂದಿದೆ. ಭಾರತೀಯ ವಾಯುಪಡೆ ಅಂದ್ರೆ IAF 83 LCA Mark 1A fighter ಜೆಟ್ಗಳಿಗೆ ಆರ್ಡರ್ಗಳನ್ನ ನೀಡಿದೆ. ವರದಿಯ ಪ್ರಕಾರ ಭಾರತ ತೇಜಸ್ ಮಾರ್ಕ್ 1A ಯುದ್ಧ ವಿಮಾನಗಳಿಗೆ GE F404 IN20 ಎಂಜಿನ್ಗಳ ಪೂರೈಕೆ ಮತ್ತೆ ಪ್ರಾರಂಭವಾಗಿದೆ. ಮಾರ್ಚ್ 2026ರಿಂದ GE ಪ್ರತಿ ತಿಂಗಳು 2 ಇಂಜಿನ್ಗಳನ್ನ ಕಳಿಸಬಹುದು. ಭಾರತವು 2021ರಲ್ಲಿ ಜನರ